DEVAREGATHI, ಪ್ರತಿ ಜೀವಾತ್ಮದಲ್ಲಿ ಪರಮಾತ್ಮ. ನನ್ನ ಹೆಸರು ಬಾಲಚಂದ್ರ ಗುರುಸ್ವಾಮಿ ಅಂತ ಹೇಳಿ 35 ವರ್ಷದಿಂದ ಶಬರಿಮಲೆ ಯಾತ್ರೆ ಮಾಡ್ತಾ ಇದೀವಿ. ನಮ್ದು VC Narayana Swamy Ayyappa group circle Maramma ದೇವಸ್ಥಾನ. ಸ್ವಾಮಿ ಶರಣಂ. ಈ ಮಾಲೆ ಧಾರಣೆ ಮಾಡಿದಾಗ ವಸ್ತ್ರಧಾರಣೆ ಅಂತ ಒಂದಿರುತ್ತೆ. ಸಾಮಾನ್ಯವಾಗಿ ಕಪ್ಪು ಬಟ್ಟೆಯನ್ನು ಹಾಕೋರು ಅಂತ ಇರ್ತಾರೆ. ಮೊದಲನೇ ವರ್ಷ, ಎರಡನೇ ವರ್ಷ, ಮೂರನೇ ವರ್ಷ ಹೋದಾರಲ್ಲ ಕಪ್ಪು ಬಟ್ಟೆ ಧಾರಣೆ ಮಾಡ್ಕೊಂಡ್ ಬರ್ಬೇಕಂತ ಒಂದು ಇದು. ಯಾವುದು ಶನಿ ಮಹಾತ್ಮನ ಪ್ರಿಯವಾದಂಥ ವಸ್ತು ಕಪ್ಪು ವಸ್ತ್ರ. ಭಗವಂತ, ನಾವು ಶನಿ ಮಹಾತ್ಮನ ಪ್ರಭಾವಕ್ಕೆ ಒಳಗಾಗಿ ಈ ಒಂದು ಅಂದ್ರೆ ಬಟ್ಟೆಗಳನ್ನ ಹಾಕಿದೀವಿ. ಭಗವಂತ ನಮಗೆ ಈ ಒಂದು ಶನಿ ಕಾಟದಿಂದ ಬಿಡುಗಡೆ ಕೊಡ್ಸಪ್ಪ ಅಯ್ಯಪ್ಪ, ನಿನ್ನ ಸನ್ನಿಧಾನಕ್ಕೆ ಬರ್ತೀವಿ ಅಂತ ಹೇಳ್ಕೊಂಡು ಹೇಳುವಂಥದ್ದು. ಅದಾದ ನಂತರ ನೀಲಿ ವಸ್ತ್ರಧಾರಿ ಅಂದ್ರೆ ನೀಲಿ ಮಲೆ ಆಗಿದ್ರಿಂದ ಅವನಿಗೆ ನೀಲಿ ಮಲೆ ಒಡೆಯ ಅಂತನೂ ಕರಿತೀವಿ. ಸೊ ಹಾಗಾಗಿ ನೀಲಿ ವಸ್ತ್ರನೂ ಧಾರಣೆ ಮಾಡ್ತಾರೆ, ಅಂದ್ರೆ ವಸ್ತ್ರ ಧರಿಸ್ತಾರೆ. ಅದಾದ ನಂತರದಲ್ಲಿ ಕೆಂಪು ವಸ್ತ್ರ ಅಥವಾ ಕಾವಿ ವಸ್ತ್ರ ಯೂಸ್ ಮಾಡ್ತಾರೆ. ಕಾವಿ ಅನ್ನೋದು ಒಂದು ಸಂಕೇತ ಏನನ್ನೋದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತು. ಪರಿತ್ಯಾಗಿಯಾದವನು ಅಂದ್ರೆ ಪರಿತ್ಯಾಗಿ ಯಾರಾಗಿರ್ತಾರೆ ಅವರು ಕಾವಿ ವಸ್ತ್ರ ಧರಿಸ್ತಾರೆ. ಕಾವಿ ವಸ್ತ್ರ ಧರಿಸ್ಬೇಕಾದ್ರೆ ಕೆಲವೊಂದು ನಿಯಮಗಳನ್ನು ಇದಾವೆ. ಅಂದ್ರೆ ದೀಕ್ಷೆ ತಗೊಂಡವರು ಮಾತ್ರ ಕಾವಿ ವಸ್ತ್ರ ಧರಿಸ್ತಾರೆ, ಅದಕ್ಕೊಂದು ಅರ್ಥ ಇರುತ್ತದೆ. ಸಾಮಾನ್ಯವಾಗಿ 18 ವರ್ಷ ಯಾತ್ರೆ ಮಾಡಾದ್ಮೇಲೆ ಅಂದ್ರೆ ಶಬರಿಮಲೆ ಅಂದ್ರೆ ಯಾತ್ರೆ ಅಂದ್ರೆ ಏನು, ಮಾಲಾಧಾರಣೆ ಅಂದ್ರೆ ಏನು, ಇರುಮುಡಿ ಅಂದ್ರೆ ಏನು, ಅಭಿಷೇಕ ಅಂದ್ರೆ ಏನು, ಭಗವಂತನ ಸನ್ನಿಧಾನಕ್ಕೆ ಯಾವ ರೂಪದಲ್ಲಿ ಹೋಗ್ಬೇಕು, ನಾವು ವ್ರತಗಳನ್ನು ಎಷ್ಟು ದಿನ ಮಾಡಬೇಕು, ಇದೆಲ್ಲದನ್ನು ತಿಳ್ಕೊಂಡಿದ್ರು ಮಾತ್ರ ಗುರು ಆಗಕ್ಕೆ ಸಾಧ್ಯತೆ. ಸಾಮಾನ್ಯವಾಗಿ ಅಂದ್ರೆ ಗುರು ದೀಕ್ಷೆ ತಗೊಂಡವರು ಇವೆಲ್ಲವನ್ನು ನಿಗ್ರಹಿಸಿರ್ಬೇಕಾಗುತ್ತೆ. ಹರಿಷಡ್ವರ್ಗಗಳನ್ನು ನಿಗ್ರಹಿಸಬೇಕಾಗುತ್ತೆ. 18 ಮೆಟ್ಟಿಲು ತಪ್ಪುಗಳನ್ನು ತಿಳ್ಕೊಂಡಿರ್ಬೇಕಾಗುತ್ತೆ. ಬೇರೆಯವರಿಗೆ ನಾವು ಇನ್ನೊಬ್ಬರಿಗೆ ಉಪದೇಶ ಮಾಡ್ಬೇಕಾದ್ರೆ ನಾವು ಹೇಗಿದ್ದೀವಿ ಅನ್ನೋದ್ರ ಬಗ್ಗೆ ತಿಳ್ಕೊಂಡಿರ್ಬೇಕಾಗತ್ತೆ. ಆವಾಗ ಮಾತ್ರ ಅವನು ಕಾವಿ ಧಾರಣೆ ಮಾಡೋದಕ್ಕೆ ಅವಕಾಶ ಇದೆ. ಎಲ್ಲರೂ ಮಾಡ್ತಾರೆ, ನಾನು 3 ವರ್ಷ ಆದ್ಮೇಲೆ ಗುರುಸ್ವಾಮಿ ಅಂತ ಹೇಳ್ತಾರೆ, ನಾನಾ ಥರದಲ್ಲ ಕರ್ಕೊಂಡು ಹೋಗ್ತಾರೆ, ಅದು ಭಗವಂತನಿಗೆ ಪ್ರಿಯವಾದದ್ದು. ಆದ್ರೆ ಆಚರಣೆ ಮಾಡ್ಬೇಕಾದ್ರೆ ಅನಾಚಾರ ಮಾಡೋದು ತಪ್ಪಾಗತ್ತೆ. ಆ ಥರ ಮಾಡಬಾರ್ದಾಗತ್ತೆ. ಯಾರು ಗುರುಗಳು, ಹಿರಿಯ ಗುರುಗಳು ಅಥವಾ 20, 30, 40 ವರ್ಷ ಹೋದಂಥ ಗುರುಗಳು ಸಿಗ್ತಾರೆ, ಅವ್ರ ಹತ್ರ ಕೇಳಿ ತಿಳ್ಕೊಂಡು ನಾವು ಹೇಗೆ ಹೋಗ್ಬೇಕಾಗುತ್ತೆ, ಯಾವ ಥರ ಮಾಲೆ ಧಾರಣೆ ಮಾಡ್ಬೇಕಾಗುತ್ತೆ, ಯಾವ ಥರ ನಾವು ಊಟ ಉಪಚಾರಗಳು ಮಾಡ್ಬೇಕಾಗುತ್ತೆ, ಅಥವಾ ಯಾವ ಥರ ಯಾತ್ರೆ ಮಾಡ್ಬೇಕಾಗುತ್ತೆ, ಯಾರ ಮುಖಾಂತರ ಹೋದ್ರೆ ಸನ್ನಿಧಾನದಲ್ಲಿ ನಮಗೆ ದರ್ಶನಕ್ಕೆ ಅವಕಾಶಗಳು ಸಿಗುತ್ತೆ, ಅಥವಾ ನಾವು ಇರುಮುಡಿನ ಅಭಿಷೇಕ ಮಾಡಿಸ್ಬೋದು ತಗೊಂಡು ಹೋದಂತ, ಇದನ್ನೆಲ್ಲ ತಿಳ್ಕೊಳೋದಕ್ಕೆ ನಾವು ವಸ್ತ್ರಧಾರಣೆ ಮುಖಾಂತರವಾಗಿ ನಾವು ಗುರುವಿನ ಒಂದು ಮುಖಾಂತರ ಹೋದ್ರೇನೆ ಇದು ಶಬರಿಮಲೆ ಯಾತ್ರೆ ಸಾಧ್ಯತೆ ಇದೆ. ಸ್ವಾಮಿ ಶರಣ.